ನಮಸ್ಕಾರ ಗೆಳೆಯರೇ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಬಳ್ಳಾರಿ ಜಿಲ್ಲೆಯ ಗೃಹರಕ್ಷಕ ದಳದ ಪ್ರಾದೇಶಿಕ ತರಬೇತಿ ಕೇಂದ್ರವಾದ ಮೀನಳ್ಳಿಯಲ್ಲಿ ಗೃಹರಕ್ಷಕರ 25 ಮತ್ತು 26ನೇ ಸಾಲಿನ ಈಶಾನ್ಯ ವಲಯದ ವೃತ್ತಿಪರ ಹಾಗೂ ಕ್ರೀಡಾಕೂಟಗಳು 13/11/2025ರಿಂದ 15/11/2025ರವರೆಗೆ ನಡೆಯಲಿದ್ದು, ಈ ಕ್ರೀಡಾಕೂಟಗಳಲ್ಲಿ ನಾಲ್ಕು ಜಿಲ್ಲೆಯ ಸುಮಾರು 200 ಪುರುಷ ಮತ್ತು ಮಹಿಳಾ ಗೃಹರಕ್ಷಕ ದಳದ ಕ್ರೀಡಾಪಟುಗಳು ಭಾಗವಹಿಸಿದ್ದರು. ಪುರುಷರಿಗಾಗಿ 100 ಮೀಟರ್ ಓಟ, 800 ಮೀಟರ್ ಓಟ, ಕಬಡ್ಡಿ, long jump, high jump, volleyball, shot put, relay ಮತ್ತು ಮಹಿಳೆಯರಿಗಾಗಿ 100 ಮೀಟರ್ ಓಟ, 400 ಮೀಟರ್ ಓಟ, 4x100 ರಿಲೇ ಇನ್ನೂ ಕೆಲವು ಕ್ರೀಡೆಗಳನ್ನು ಆಯೋಜಿಸಲಾಯಿತು. ಇಂದು ಈ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಬಳ್ಳಾರಿ ಜಿಲ್ಲಾ ಗೃಹರಕ್ಷಕ ದಳದ ಕಮಾಂಡೆಂಟ್ ಆದ ಶ್ರೀ ಎಮ್ಮಿಗನೂರು ಶೇಖ್ ಸಾಬು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಸೈನಿಕರಾದ ಬಿಎನ್ ಪ್ರಹ್ಲಾದ್ ರೆಡ್ಡಿ ವಹಿಸಿಕೊಂಡಿದ್ದರು. ಇವರು ಹಸಿರು ಧ್ವಜವನ್ನು ತೋರಿಸುವ ಮೂಲಕ ಕ್ರೀಡೆಗಳಿಗೆ ಚಾಲನೆಯನ್ನು ನೀಡಲಾಯಿತು ಹಾಗೂ ಕ್ರೀಡಾಪಟುಗಳಿಗೆ ಬೆಳಗಿನ ಓಟ ಮತ್ತು ನಡಿಗೆಯಿಂದ ದೇಹದ ಎಲ್ಲಾ ಅಂಗಗಳಿಗೆ ಉಪಯೋಗ ಹಾಗೂ ಮನುಷ್ಯನು ಆರೋಗ್ಯವಾಗಿರಲು ಸಾಧ್ಯ. ತಾವುಗಳು ಕ್ರೀಡೆಯಲ್ಲಿ ಶಾಂತಿ ಮತ್ತು ಶಿಸ್ತು ನೆಮ್ಮದಿಯಿಂದ ಪಾಲ್ಗೊಳ್ಳಬೇಕು. ದ್ವೇಷದ ಭಾವನೆಯಲ್ಲಿ ಕ್ರೀಡೆಗಳನ್ನು ಆಡಬಾರದು. ಕ್ರೀಡೆಗಳಲ್ಲಿ ಎಲ್ಲರೂ ಪ್ರೀತಿಯಿಂದ ಗೆಲ್ಲುವ ಪ್ರಯತ್ನ ಪಡಬೇಕು. ಶಾಂತಿ ಮತ್ತು ಶಿಸ್ತಿನಿಂದ ತಮ್ಮ ತಮ್ಮ ಜಿಲ್ಲೆಗಳಿಗೆ ಪ್ರಶಸ್ತಿಗಳನ್ನು ಪಡೆಯಲು ಪ್ರಯತ್ನ ಪಡಬೇಕು ಹಾಗೂ ರಾಜ್ಯ ಮಟ್ಟದಲ್ಲಿ ನಡೆಯುವ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಪ್ರಯತ್ನ ಪಡಬೇಕು. ಇನ್ನು ಕೆಲವು ವಿಷಯಗಳನ್ನು ಕ್ರೀಡಾಪಟುಗಳಿಗೆ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ನಾಲ್ಕು ಜಿಲ್ಲೆಯ ಗ್ರೂಪ್ ಕಮಾಂಡರ್, ತರಬೇತಿಯ ಬೋಧಕ ವರ್ಗದವರು ಹಾಗೂ ದೈಹಿಕ ಶಿಕ್ಷಕರು ಹಾಗೂ ಗೃಹರಕ್ಷಕ ದಳದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇಬ್ಬನಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ.
ಸ್ಟೇಜ್ ಬಂದು ಮಾತಾಡ್ಬೇಕಂದ್ರೆ ನಮ್ಗೆ ಅಷ್ಟೊಂದು ಇದಿರಲ್ಲ ಸ್ಟೇಜ್ ಬೇರುಗಳು. ಯಾಕಂದ್ರೆ ನಾವು ಮಾತಾಡೋದು ಸೆಂಟ್ರಲ್ಲಿ ಹಿಂದಿ ಮಾತಾಡ್ಬಿಡ್ತೀವಿ, ಕನ್ನಡ ಮಾತಾಡ್ಬಿಡ್ತೀವಿ, ಏನೋ ಮಾತಾಡ್ಬಿಡ್ತೀವಿ. ಯಾಕಂದ್ರೆ ನಾವು ಏನ್ ಮಾತಾಡ್ತೀವಿ ಅನ್ನೋ ಒಂದು ಟೈಮ್ ನಮಗೆ ಅರ್ಥ ಆಗಲ್ಲ. ತಾವು ಕ್ರೀಡಾಪಟುಗಳು ಒಳ್ಳೆಯ ಮನಸ್ಸಿನಿಂದ ಈ ಕ್ರೀಡೆಯಲ್ಲಿ ಭಾಗವಹಿಸಿ ಎಲ್ಲರೂ ಗೆಲ್ಲಲು ಪ್ರಯತ್ನ ಮಾಡಿ. ಆದ್ರೆ ವಯ ಮನಸ್ಸು ಮಾಡ್ಕೋಬೇಡ್ರಿ, ಆಫೀಸಲ್ಲಿ ಜಗಳ ಆಡ್ಕೋಬೇಡ್ರಿ. ಯಾಕಂದ್ರೆ ಮನುಷ್ಯನಿಗೆ ಕ್ರೀಡೆ ಅನ್ನೋದು ಒಂದು ಶರೀರಕ್ಕೆ ಒಂದು ಅಂಗ. ನಮ್ಮ ಶರೀರವು ಶಾರೀರಿಕವಾಗಿ ತಂದರುಸ್ತಿ ಇರಬೇಕಂದ್ರೆ ಕ್ರೀಡೆ ಅತಿ ಅವಶ್ಯಕ. ನಾವು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು, ಯಾಕಂದ್ರೆ ನಮ್ಮ ಶರೀರ ತಂದರುಸ್ತಿ ಇರುತ್ತೆ. ತಮ್ಮ ಶರೀರವು ತಂದರುಸ್ತಿ ಇದ್ದರೆ ತಾನೇ ನಾವು ಕ್ರೀಡೆಯಲ್ಲಿ ಯಾವುದೊಂದು ತಮ್ಮ ಕರ್ತವ್ಯವನ್ನು ಮಾಡ್ಬೋದು. ತಾವು ಒಂದು ಸಮಾಜದ ಕರ್ತವ್ಯವನ್ನು ಮಾಡ್ತಿರ್ಬೇಕಂದ್ರೆ ಒಂದು ಸೇವೆ ಮಾಡ್ತಾ ಇದೀರಿ. ಇವಾಗ ಸಮಾಜದಲ್ಲಿ ಒಂದು ಖಾಕಿ ಡ್ರೆಸ್ ಹಾಕೊಂಡು ಒಂದು ಸಮಾಜ ಸೇವೆ ಮಾಡ್ತಾ ಇದ್ರಲ್ಲಿ, ಅದಕ್ಕೆ ತಾವು ಸೇವೆ ಮಾಡ್ಬೇಕಂದ್ರೆ ಒಳ್ಳೆಯ ಶರೀರವು ಆರೋಗ್ಯವು ಇರಬೇಕಾಗುತ್ತೆ. ಆರೋಗ್ಯ ಇರಬೇಕಂದ್ರೆ ತಾವು ತಮ್ಮ ಶರೀರವನ್ನು ಫಸ್ಟ್ ಫಿಟ್ನೆಸ್ ಇಟ್ಕೋಬೇಕು. ಫಿಟ್ನೆಸ್ ಇಟ್ಬೇಕಂದ್ರೆ ತಾವು ದಿನನಿತ್ಯ ಓಟ ಕ್ರೀಡೆಗಳಲ್ಲಿ ಪಾಲ್ಗೊಳ್ಬೇಕು. ಆಗ ತಾನೇ ತಮ್ಮ ಶರೀರ ಸದೃಢವಾಗುತ್ತದೆ. ಆಗ ತಾವು ಸಮಾಜಕ್ಕೆ ಮಾಡುವಂತಹ ಸೇವೆಯು ಸಹ ಒಳ್ಳೆಯದಾಗುತ್ತೆ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ತಾವು ಒಳ್ಳೆಯ ಪ್ರಾಮಾಣಿಕದ ಹಾಗೂ ನಿಷ್ಠೆಯ ಒಂದು ಕರ್ತವ್ಯವನ್ನು ಸಮಾಜಕ್ಕೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಪ್ರತಿ ನಮ್ಮ ಭಾರತದಲ್ಲಿ 144 ಕೋಟಿ ಜನಸಂಖ್ಯೆ ಇದೆ. ಪ್ರತಿಯೊಬ್ಬರು ಒಂದು ಖಾಕಿ ಡ್ರೆಸ್ ಹಾಕುವಂತಹ ಅವಕಾಶ ಸಿಗಲ್ಲ. ನಿಮ್ಮ ಪುಣ್ಯ ಅದು. ಇವತ್ತಿನ ದಿವಸ ನಿಮ್ಮ ಪುಣ್ಯ, ಖಾಕಿ ಡ್ರೆಸ್ ಹಾಕೊಂಡು ತಾನು ಸಮಾಜ ಸೇವೆ ಮಾಡುವಂತ ಭಾಗ್ಯ ನಿಮ್ಮಲ್ಲಿ ಬಂದಿದೆ. ಅದು ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಒಂದು ಸಮಾಜ ಸೇವೆ ಅದು ನಿಮಗೆ. ನಾವು 22 ವರ್ಷದ ಡ್ರೆಸ್ ಹಾಕೊಂಡು ಸೇವೆ, ಭಾರತ ಸೇವೆ ಮಾಡಿದೀವಿ. ಆದ್ರೆ ನೀವು ಭಾರತ ಸೇವೆ ಮಾಡಿದ್ರೆ ಅಟ್ಲೀಸ್ಟ್ ಕರ್ನಾಟಕ ಸೇವೆ ಮಾಡೋ ಅವಕಾಶ ಆದ್ರೂ ನಿಮ್ಮಲ್ಲಿ ಪುಣ್ಯ ಬಂದಿದೆ. ಅದನ್ನು ತಾವು ಹೆಮ್ಮೆ ಪಡಬೇಕಾಗುತ್ತೆ. ಅದರಿಂದ ತಾವು ಕರ್ತವ್ಯವನ್ನು ಪ್ರಾಮಾಣಿಕ ಮತ್ತು ನಿಷ್ಠೆಯಿಂದ ಮಾಡಿ ತಮ್ಮ ಜಿಲ್ಲಾ ಗೃಹ ರಕ್ಷಕ ದಳದ ಸಿಬ್ಬಂದಿ ವರ್ಗವರಿಗೂ, ಕಾರ್ಯಾಲಯದವರಿಗೂ ಹಾಗೂ ತಮ್ಮ ಈ ನಮ್ಮ ತರಬೇತಿದಾರರಿಗೂ ಎಲ್ಲರಿಗೂ ಒಳ್ಳೆಯ ಹೆಸರು ತರಬೇಕಂತೇಳಿ ತಮ್ಮ ತಮ್ಮ ಜಿಲ್ಲೆಯ ಅಧಿಕಾರಿಗಳಿಗೆ ಒಂದು ಹೆಮ್ಮೆ, ಒಂದು ಸಂತೋಷದ ಸುದ್ದಿ ಮುಟ್ಟಿಸ್ಬೇಕು. ತಾವು ಕ್ರೀಡೆಯಲ್ಲಿ ಭಾಗವಹಿಸಿ ಉತ್ತೀರ್ಣ ಜಯಶೀಲನಾಗಿ ಇಲ್ಲಿಂದ ಪ್ರಶಸ್ತಿ ತಗೊಂಡು ಮುಂದೆ ಬರುವಂತಹ ರಾಜ್ಯ ಮಟ್ಟದಲ್ಲಿ ತಾವು ಪಾರ್ಟಿಸಿಪೇಟ್ ಮಾಡಬೇಕಂತ ಎಲ್ಲರೂ ಪ್ರಯತ್ನ ಮಾಡಬೇಕು. ಅಲ್ಲ, ಪ್ರಯತ್ನ ಮಾಡ್ಬೇಕಾದ್ರೆ
800 ಮೀಟರ್ ಓಟ ರೆಡಿ ಆಗ್ತಾ ಇದೆ. ಚಪ್ಪಾಳೆ.
Wait, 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 wait.